Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಹಸಿ ಅವರೆಕಾಯಿ ಪೊಂಗಲ್ ಮಾಡಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇದೊಂಥರ ಡಿಫ್ರೆಂಟಾಗಿ ಮಾಡಿದ್ದೀನಿ ನಾನು. ನಾರ್ಮಲಾಗಿ ಅಕ್ಕಿ ಬಳಸಿ, ಗೋಧಿ ನುಚ್ಚು ಬಳಸಿ ಮಾಡ್ತೀವಿ, ಆದರೆ ನಾನಿಲ್ಲಿ ಸಾಬುದಾನ ಅಕ್ಕಿ ಬಳಸಿ ಮಾಡಿದ್ದೀನಿ. ನೋಡ್ಬೋದು, ತುಂಬ ರುಚಿಕರವಾಗಿದೆ, ಹಾಗೆ ಅಷ್ಟೇ ತುಂಬ ಟೇಸ್ಟ್ ಇದೆ. ಇದೊಂಥರ ಮಕ್ಳಿಗೂ ಕೂಡ ಡಿಫ್ರೆಂಟಾಗಿರುತ್ತೆ ಈ ರೀತಿ ಮಾಡಿಕೊಟ್ಟಾಗ. ನೋಡಿ, ಈ ರೀತಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಮಾಡ್ತಾನೇ ಇರ್ತೀನಿ. ಸಂಕ್ರಾಂತಿ ಸ್ಪೆಷಲ್ ಅಂತ ಏನಿಲ್ಲ, ಮನೇಲಿ ನಾನು ಪೊಂಗಲ್ ಮಾಡುವಾಗ ಒಂದೊಂದು ಸರಿ ಮಾಡುವಾಗ ಒಂದೊಂದು ಸರಿ ಏನಾದರೂ ಒಂದು ಐಟಮ್ ಸೇರಿಸಿ ಮಾಡ್ತಾಯಿರ್ತೀನಿ ನಾನು. ಗೋಧಿ ನುಚ್ಚು, ಅಕ್ಕಿ ನುಚ್ಚು, ಈ ಥರ ನವಣೆ, ಸಾಮೆ ಎಲ್ಲದರಲ್ಲೂ ಮಾಡ್ತಾನೆ ಇರ್ತೀನಿ. ಇವತ್ತು ನಾನು ಸಾಬುದಾನಿಂದ ಮಾಡಿದ್ದೀನಿ, ಲೈಲನ್ ಸಬ್ಬಕ್ಕಿಯಿಂದ ಮಾಡಿದ್ದೀನಿ. ಲೈಲನ್ ಸಬ್ಬಕ್ಕಿಯಿಂದ ನೋಡ್ಬೋದು ಎಷ್ಟು ಮಣಿಮಣಿಯಾಗಿ ಕಾಣಿಸ್ತಾ ಇದೆ. ಮಕ್ಳಿಗೊಂಥರ ನೋಡೋದಕ್ಕೆ ಡಿಫ್ರೆಂಟಾಗಿರುತ್ತೆ, ಒಂಥರ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ. ಈ ರೀತಿ ಒಂದು ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡ್ಬೋದು. ಬನ್ನಿ ಹಾಗಾದರೆ ನಾನು ಯಾವ ರೀತಿ ಮಾಡಿದೆ ಅಂತ ನೋಡ್ಕೊಂಡು ಬರೋಣ. ಹೆಸರುಬೇಳೆನ 1 ಕಪ್ ಹೆಸರುಬೇಳೆ ತಗೊಂಡಿದ್ದೀನಿ ಇಲ್ಲಿ ನಾನು. ಈ ಹೆಸರುಬೇಳೆ 150 ಗ್ರಾಮ್ ಇದೆ. 150 ಗ್ರಾಮ್ ಹೆಸರುಬೇಳೆನ ನಾನು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಡೈರೆಕ್ಟಾಗಿ ಕುಕ್ಕರಲ್ಲೇ ಹಾಕಿ ಹುರ್ಕೋತಾ ಇದ್ದೀನಿ. ಬೇರೆ ಪಾತ್ರೆಯಲ್ಲಿ ಫಸ್ಟೇ ಹುರ್ಕೊಂಡು ಇಟ್ಕೊಂಡು ಆಮೇಲೆ ನಂತರ ನಾನು ಹಾಕೋತಾ ಇಲ್ಲ, ಡೈರೆಕ್ಟಾಗಿ ಎಲ್ಲ ಹಾಕೋತಾ ಈ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ಹಾಕ್ಕೊಂಡು ನೋಡ್ಬೋದು, ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೊಬೇಕು. ಕಲರ್ ಚೇಂಜ್ ಆಗೋವರೆಗೂ ಒಂದು ಒಳ್ಳೆ ಘಮ ಬರುತ್ತೆ. ಅಲ್ಲಿವರೆಗೂ ಇದೇ ರೀತಿ ಫ್ರೈ ಮಾಡ್ಕೊಳ್ಳೋಣ. ನೋಡ್ಬೋದು, ಕಲರ್ ಕೂಡ ಚೇಂಜ್ ಆಗ್ತಾ ಇದೆ ನೋಡಿ. ತುಂಬ ಟೇಸ್ಟ್ ಇರುತ್ತೆ ಈ ಪೊಂಗಲ್ ಅಂತೂ, ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ಸಾಬುದಾನ ಅಕ್ಕಿ ಯಾರೆಲ್ಲ ಮಾಡ್ತೀರಾ ಅಂತ ಹೇಳಿ, ಲೈಲನ್ ಸಬ್ಬಕ್ಕಿ ಅಕ್ಕಿ ಯಾರೆಲ್ಲ ಪೊಂಗಲ್ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನೋಡಿ, ಇಲ್ಲಿ ಲೈಲನ್ ಸಬ್ಬಕ್ಕಿನ 1 ಕಪ್ ತೊಗೊಂಡೆ, ಮತ್ತು ಇನ್ನೊಂದು ಅರ್ಧ ಕಪ್ಪು ತೊಗೋತೀನಿ ನಾನಿಲ್ಲಿ. 1.5 ಕಪ್ ತೊಗೊಂಡಿದ್ದೀನಿ. 1 ಕಪ್ ಹೆಸರುಬೇಳೆಗೆ 1.5 ಕಪ್ಪು ನಾನು ಲೈಲನ್ ಸಬ್ಬಕ್ಕಿನ ತೊಗೊಂಡಿದ್ದೀನಿ. ಲೈಲನ್ ಸಬ್ಬಕ್ಕಿ ತುಂಬ ಟೇಸ್ಟ್ ಕೊಡುತ್ತೆ. ಹಾಗೆ ಇದರಿಂದ ಒಂದು ಮೊಸರನ್ನು ಕೂಡ ಮಾಡ್ಬೋದು, ಸಿಹಿ ಪೊಂಗಲ್ ಕೂಡ ಮಾಡ್ಬೋದು. ನಾಳೆ ನಾನು ಇದರಿಂದ ಸಿಹಿ ಪೊಂಗಲ್ ಕೂಡ ಮಾಡಿ ತೋರಿಸ್ತೀನಿ. ನೋಡ್ಬೋದು, ಎಷ್ಟು ಚೆನ್ನಾಗಿ ಹೆಸರುಬೇಳೆ ಮತ್ತು ಲೈಲನ್ ಸಬ್ಬಕ್ಕಿ ಎರಡೂ ಕೂಡ ಹೊಂದ್ಕೊಂಡಿದೆ. ಈ ರೀತಿ ಚೆನ್ನಾಗಿ ಹಾಕ್ಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡಿದ್ಮೇಲೆ ಇದಕ್ಕೆ ನೋಡ್ಬೋದು ನೀರು ಎಷ್ಟು ಬೇಕಷ್ಟನ್ನು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ಒಂದು ಹೆಸರುಬೇಳೆ ಅಕ್ಕಿ ಎಲ್ಲ ನಾವು ಎಷ್ಟು ತೊಗೊಂಡಿದ್ದೀವಿ ಅದಕ್ಕೆ 4ರಷ್ಟು ನೀರು ಹಾಕ್ಕೊಂಡು ನಾವು ಕೂಗಿಸ್ಕೊಳ್ಳೋಣ. ನಾನಿಲ್ಲಿ 4 ಗ್ಲಾಸ್ ತೊಗೋತಾ ಇದ್ದೀನಿ. 200-200 ಗ್ರಾಮ್ ಅಷ್ಟು ನಾನು ನೀರನ್ನ ತೊಗೋತಾ ಇದ್ದೀನಿ. ನೋಡ್ಬೋದು, 4 ಗ್ಲಾಸ್ ಅಷ್ಟು ನಾನು ತೊಗೋತಾ ಇದ್ದೀನಿ ನೀರನ್ನ. ಇವಾಗ ಚೆನ್ನಾಗಿ ಮಿಕ್ಸ್ ಕೊಡೋಣ. ನೋಡಿ ಎಷ್ಟು ಈಗಲೇ ಎರಡು ಹೊಂದ್ಕೊಂಡು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಇಲ್ಲಿ ಹಸಿ ಅವರೆಕಾಯಿ 1 ಕಪ್ ತೊಗೊಂಡಿದ್ದೀನಿ ನಾನು. ಯಾವುದರಲ್ಲಿ ಹೆಸರು ಬೇಳೆ ತೊಗೊಂಡಿದ್ದೆ ಅದರಲ್ಲೇ 1 ಕಪ್ಪು ಹಸಿ ಅವರೆಕಾಯಿನ ತೊಗೊಂಡಿದ್ದೀನಿ ನಾನು. ನೀವು ಎಳೆ ಹಸಿ ಅವರೆಕಾಯಿ ಇದ್ದರೂ ಕೂಡ ಇದಕ್ಕೆ ತುಂಬ ಟೇಸ್ಟ್ ಕೊಡುತ್ತೆ. ಎಳೆ ಹಸಿ ಅವರೆಕಾಯಿ ಇದ್ದರೂ ಕೂಡ ಎಡ್ದು ಇಟ್ಕೊಂಡು ಹಾಕ್ಕೊಬೋದು. ನೋಡ್ಬೋದು, ಒಂದು ಚಿಟಿಕೆ ಅರಿಶಿನ ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ರುಚಿಯಂತೂ ಬಹಳ ರುಚಿಯಾಗಿರುತ್ತೆ. ಒಂದು ಸತಿ ನೀವು ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ತಾ ಇರ್ತೀರ. ಹಾಗೆ ರುಚಿಗೆ ತಕ್ಕಷ್ಟು ನಾನು ಉಪ್ಪನ್ನ ಹಾಕ್ತಾಯಿದ್ದೀನಿ. ನೋಡ್ಕೊಂಡು ಉಪ್ಪನ್ನ ಹಾಕ್ಕೊಳ್ಳಿ ಎಷ್ಟು ಬೇಕಷ್ಟನ್ನು. ಈಗ ಒಂದು ಮಿಕ್ಸ್ ಕೊಡೋಣ. ಚೆನ್ನಾಗಿ ಮಿಕ್ಸ್ ಕೊಟ್ಟು ಕುಕ್ಕರ್ನ ಕ್ಲೋಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಹಸಿ ಅವರೆಕಾಯಿ, ಹೆಸರುಬೇಳೆ, ಅಕ್ಕಿ ಎಲ್ಲ ಕೂಡ ಮಿಕ್ಸ್ ಆಗಬೇಕು. ನೋಡಿ, ಈ ಟೈಮಲ್ಲಂತೂ ಹಸಿ ಅವರೆಕಾಯಿ ಯಾವುದಕ್ಕೆ ಬಳಸಿದ್ರು ಕೂಡ ತುಂಬಾ ಟೇಸ್ಟ್ ಇರುತ್ತೆ. ಕುಕ್ಕರ್ ಕ್ಲೋಸ್ ಮಾಡೋಣ. ಕುಕ್ಕರ್ ಕ್ಲೋಸ್ ಮಾಡಿ ನಾವು 3 ವಿಸಲ್ ಬರ್ಸಿದ್ರೆ ಸಾಕು, ಜಾಸ್ತಿ ಏನು ಬರ್ಸೋದೇನು ಬೇಡ. ಲೈಲನ್ ಸಬ್ಬಕ್ಕಿನ 1-2 ಅವರ್ ನೆನೆಸಿದ್ರೆ ಒಂದೇ ವಿಸಲ್ ಸಾಕು. ಇಲ್ಲಿ ನಾನು ನೆನೆಸಿ ಇಟ್ಕೊಂಡಿಲ್ಲ, ಹಾಗಾಗಿ 3 ವಿಸಲ್ನ ಬರ್ಸಿದ್ದೀನಿ ನಾನು. ನೋಡ್ಕೊಳ್ಳಿ, ವಿಸಲ್ ಕೂಡ ಬರ್ತಾ ಇದೆ. ತುಂಬ ಅಂದರೆ ತುಂಬ ಟೇಸ್ಟ್ ಇರುತ್ತೆ. ಒಂದು ಚಿಕ್ಕದು ಬಾಣಲಿನ ಇಟ್ಕೊಂಡಿದ್ದೀನಿ. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ನಾನು ಆಯಿಲ್ನ ಹಾಕ್ಕೊಂಡಿದ್ದೀನಿ. ತುಪ್ಪನಾದರೂ ಹಾಕ್ಕೊಬೋದು, ನೀವು ಎಣ್ಣೆನಾದರೂ ಹಾಕ್ಕೊಬೋದು. ನಾನಿಲ್ಲಿ ಎಣ್ಣೆನ ಹಾಕಿದ್ದೀನಿ. ಇದು ತುಂಬ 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 ಟೇಸ್ಟ್ ಇರುತ್ತೆ. ನೀವು ಇದಕ್ಕೆ ಗೋಡಂಬಿ ಕೂಡ ಹಾಕ್ಕೊಬೋದು. ನಾನು ಗೋಡಂಬಿ ಬಳಸಿಲ್ಲ. ಸಾಸಿವೆ ಮೆಂತ್ಯ ಎರಡನ್ನೂ ನಾನು ಒಗ್ಗರಣೆಗೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಮೆಂತ್ಯ ನಮ್ಮ ದೇಹಕ್ಕೆ ಒಂದು 4 ಕಾಳಾದರೂ ಪ್ರತಿನಿತ್ಯ ಹೋಗಬೇಕು. ನಮ್ಮ ಜೀರ್ಣಾಂಗ ಚೆನ್ನಾಗಾಗುತ್ತೆ, ಮತ್ತು ಕೂದಲು ಕೂಡ ಬೆಳೆಯುತ್ತೆ, ಡ್ಯಾಂಡ್ರಫ್ ಕೂಡ ಕಮ್ಮಿ ಆಗುತ್ತೆ ತಲೆಯಲ್ಲಿ. ಅದಕ್ಕೋಸ್ಕರ ನಾನು ಬರೀದಂತೂ ತಿನ್ನೋದಿಲ್ಲ ನಾವು, ಹಾಗಾಗಿ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಪ್ರತಿನಿತ್ಯ ನಾವು ಏನಾದ್ರು ಒಗ್ಗರಣೆ ಮಾಡ್ತಾನೆ ಇರ್ತೀವಿ, ಅದ್ರ ಜೊತೆಲಿ ಸೇರುತ್ತೆ ಅಂತ ಹೇಳಿ ಈ ರೀತಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ ನಾನು ಇಲ್ಲಿ. ಮತ್ತು ಖಾರಕ್ಕೆ ಹಸಿಮೆಣ್ಸಿಕಾಯಿನ ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸ್ ಮಾಡಿಬಿಟ್ಟು ಕರಿಬೇವನ್ನ ಹಾಕ್ಕೊಂಡೆ. ಕರಿಬೇವು ಚೆನ್ನಾಗಿ ಮಿಕ್ಸ್ ಮಾಡೋಣ, ಫ್ರೈ ಮಾಡ್ಕೊಳ್ಳೋಣ ಬೆಳ್ಳುಳ್ಳಿ ಜೊತೆಲಿ. ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಮೆಣಸನ್ನು ತೊಗೊಂಡಿದ್ದೀನಿ ನಾನು. ನೋಡಿ, ಅದನ್ನು ಕೂಡ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ. 2 ನಿಮಿಷ ಬಾಡಿಸ್ಕೊಳ್ಳೋಣ ಎಣ್ಣೆಯಲ್ಲಿ. ಕುಕ್ಕರ್ಗೆ ನಾವು ಹಸಿ ಅವರೆಕಾಯಿ ಎಲ್ಲ ಹಾಕ್ದಾಗ್ಲೇ ಜೀರಿಗೆ ಮೆಣಸನ್ನ ಹಾಕ್ಬೋದು. ಆದರೆ ಆ ರೀತಿ ಮಾಡೋದು ಒಂಥರ ಟೇಸ್ಟ್ ಇರುತ್ತೆ, ಈ ರೀತಿ ಮಾಡೋದು ಒಂಥರ ಟೇಸ್ಟ್ ಇರುತ್ತೆ. ಹಾಗಾಗಿ ನಾನು ಎಣ್ಣೆಲೆ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು, ಫ್ರೈ ಆಗಿದೆ ಇವಾಗ. ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಸಾಸಿವೆ, ಕರಿಬೇವಿನ ಸೊಪ್ಪು. ನೀವು ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕ್ಕೊಬೋದು. ನಾನು ಗೋಡಂಬಿ ಕೂಡ ಹಾಕ್ಕೊಬೋದು. ನಾನು ಇಲ್ಲಿ ಬಳಸಿಲ್ಲ, ಗೋಡಂಬಿ ಕೂಡ ಬಳಸಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳಿ. ಒಂದು ಹದವಾಗಿ ಬೆಂದಿದೆ, ಮತ್ತು ನೀರು ಹಾಕಬೇಕು ಅನ್ನೋದೇನಿಲ್ಲ, ಗಟ್ಟಿಯಾಗಿದೆ ಅನ್ನೋದೇನಿಲ್ಲ, ಒಂದು ಅಳತೆ ಪ್ರಮಾಣದಲ್ಲಿ ಕರೆಕ್ಟಾಗಿ ಬೆಂದಿದೆ ಅದು ನೋಡ್ಬೋದು. ಇಷ್ಟಿದ್ರೆ ಸಾಕು. ಅತಿ ಇನ್ನೂ ತೆಳ್ಳೇನೂ ಬೇಡ, ಅತಿ ಗಟ್ಟಿನೂ ಬೇಡ, ಒಂದು ಮೀಡಿಯಮಲ್ಲಿ ಕರೆಕ್ಟಾಗಿದೆ ಇದು ನೋಡ್ಬೋದು. ಸ್ವಲ್ಪ ಆರೋದ್ಮೇಲೆ ಇದೊಂದು ಸ್ವಲ್ಪ ತಿಕ್ಕಾಗಿ ಬರುತ್ತೆ, ಇನ್ನೊಂದು ಸ್ವಲ್ಪ ತಿಕ್ಕಾಗಿ ಬರುತ್ತೆ. ಇವಾಗ ಬಿಸಿಲಿ ಕರೆಕ್ಟಾಗಿದೆ ಅದ ಇದು. ಮತ್ತು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡ್ರೆ ತೆಳ್ಳೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಬೇಯೋಕ್ಕೆ ನೀರು ಹಾಕುವಾಗಲೇ ಕರೆಕ್ಟಾಗಿ ಹದವಾಗಿ ಹಾಕಿದ್ದೀನಿ ನೋಡ್ಬೋದು. ಒಂಥರ ಮಣಿ ಮಣಿಯಾಗಿ ಕಾಣಿಸ್ತಾ ಇದೆ, ಮಕ್ಳಿಗೂ ತುಂಬಾ ಇಷ್ಟ ಆಗುತ್ತೆ ಇದು. ಟ್ರೈ ಮಾಡಿ ನೋಡಿ, ಯಾರು ಟ್ರೈ ಮಾಡಿಲ್ಲ ಅವರು. ಹಾಗೆ ಒಂದು ವಿಡಿಯೋದಲ್ಲಿ ವಿಡಿಯೋ ಪೂರ್ತಿ ನೋಡಿ, ಕಮೆಂಟ್ ಮಾಡಿ. ನೋಡಿ, ಹಸಿ ಅವರೆಕಾಯಿ, ಹೆಸರುಬೇಳೆ, ಅಕ್ಕಿ ಎರಡು, ಸಾಬುದಾನ ಎರಡು ಕೂಡ ಚೆನ್ನಾಗಿ ಬೆಂದು ಚೆನ್ನಾಗಿ ಹೊಂದ್ಕೊಂಡಿದೆ. ಇವಾಗ ಇದಕ್ಕೆ ಒಗ್ಗರಣೆ ಮಾಡಿರೋದನ್ನು ಮಿಶ್ರಣನ ಹಾಕೋಣ. ನೋಡಿ, ನೀವು ಇದಕ್ಕೆ ಏನು ಬೇಕಾದ್ರೂ ಸೇರಿಸ್ಕೊಬೋದು. ಇವಾಗ ಗೋಡಂಬಿ ಸೇರಿಸ್ಕೊಬೋದು, ಕೊಬ್ಬರಿ ತುರಿ, ಕೊಬ್ಬರಿನ ಸಣ್ಣದಾಗಿ ಹೆಚ್ಚಿ ಕೂಡ ಸೇರಿಸ್ಕೊಬೋದು. ಅದು ಬಾಯಿಗೆ ಸಿಕ್ಕಿದಾಗ ಒಳ್ಳೆ ಟೇಸ್ಟ್ ಕೊಡುತ್ತೆ, ಅದೊಂಥರ ಟೇಸ್ಟ್ ಕೊಡುತ್ತೆ. ನಾನಿಲ್ಲಿ ಹಸಿ ಅವರೆಕಾಯಿ, ಇದು ಹಸಿ ತೆಂಗಿನ ತುರಿನ 1 ಕಪ್ ತೊಗೊಂಡಿದ್ದೀನಿ. ಹಸಿ ಅವರೆಕಾಯಿ 1 ಕಪ್ಪು, ಹೆಸರುಬೇಳೆ 1 ಕಪ್ಪು, ಎಲ್ಲ ಒಂದೊಂದು ಕಪ್ಪನ್ನ ನಾನು ತೊಗೊಂಡಿದ್ದೀನಿ. ಅದರಲ್ಲಿ ಲೈಲಾನ್ ಸಬ್ಬಕ್ಕಿನ 1.5 ಕಪ್ಪನ್ನ ತೊಗೊಂಡಿದ್ದೀನಿ ನಾನಿಲ್ಲಿ. ಅರ್ಧ ಕಪ್ ಜಾಸ್ತಿ ತೊಗೊಂಡಿದ್ದೀನಿ ಅದನ್ನು ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಇದೆ ಅಂತ ಹೇಳಿ, ಅಷ್ಟೇ ರುಚಿ ಕೂಡ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಶೇರ್ ಮಾಡಿ.